ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 4ನೇ ತರಗತಿ ದ್ವಿತೀಯ ಭಾಷೆ kannada Kalikannad ಪಾಠ 2 ಜೀವದಯೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಆಸಕ್ತಿ ಶ್ರದ್ಧೆ, ಅಭಿರುಚಿ ಆಸಕ್ತಿ ಒಲವು, ಖುಷಿ ಹಿಗ್ಗು, ಸಂತೋಷ ನಿತ್ಯ ಪ್ರತಿದಿನ, ಹುಷಾರು ಎಚ್ಚರಿಕೆ, ಜೋಪಾನ ಜಾಗರೂಕತೆ, ಗಾಬರಿ ಭಯ ಅಂಜಿಕೆ, ಆತುರ ಅವಸರ, ಪೊದೆ ಮೆಳೆ ಪೊದರು, ವಿಷ ನಂಜು ಪಾಷಾಣ, ಗದರು ಅಬ್ಬರಿಸು, ಬೈಯು ಕಠಿಣವಾಗಿ ನುಡಿ ನಿಂದಿಸು, ಹಕ್ಕು ಅಧಿಕಾರ ಸ್ವಾಮ್ಯ, ಅರಿವು ತಿಳುವಳಿಕೆ ಎಚ್ಚರ, ಆಲಂಗಿಸು ಅಪ್ಪಿಕೊಳ್ಳು ತಬ್ಬಿಕೊಳ್ಳು. ಮುಂದಿನ ಭಾಗ. ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲನೇ ವಾಕ್ಯ, ರಂಗ ಮತ್ತು ಸಾದಿಕ್ ಇಬ್ಬರು ಡ್ಯಾಶ್ ಗೆಳೆಯರು. ಉತ್ತರ ಜೀವದ. ಎರಡನೇ ವಾಕ್ಯ, ಅಜ್ಜಿ ಡ್ಯಾಶ್ ಕಟ್ಟಿಗೆಗಳನ್ನು ಆರಿಸುತ್ತಿದ್ದರು. ಉತ್ತರ ಒಣ. ಮೂರನೆಯ ವಾಕ್ಯ, ರಂಗ ಅಜ್ಜಿಗೆ ಆಸ್ಪತ್ರೆಯಲ್ಲಿ ಡ್ಯಾಶ್ ಕೊಡಿಸಿದನು. ಉತ್ತರ ಚಿಕಿತ್ಸೆ. ನಾಲ್ಕನೆಯ ವಾಕ್ಯ, ಹಾವನ್ನು ಕೊಲ್ಲುವ ಡ್ಯಾಶ್ ನಮಗಿಲ್ಲ. ಉತ್ತರ ಹಕ್ಕು. ಮುಂದಿನ ಭಾಗ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಮಾತು, ತಲೆ ಕೆಟ್ಟಿದೆಯೇನೋ ನಿನಗೆ. ಯಾರು ಹೇಳಿದರು? ರಂಗ ಹೇಳಿದನು. ಯಾರಿಗೆ ಹೇಳಿದರು? ಸಾದಿಕ್ಗೆ ಹೇಳಿದನು. ಎರಡನೆಯ ಮಾತು, ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ. ಯಾರು ಹೇಳಿದರು? ವೈದ್ಯರು ಹೇಳಿದರು. ಯಾರಿಗೆ ಹೇಳಿದರು? ರಂಗನಿಗೆ ಹೇಳಿದರು.
ಮೂರನೆಯ ಮಾತು, ಇನ್ನು ಮುಂದೆ ಹೀಗೆ ಮಾಡುವುದಿಲ್ಲ. ಯಾರು ಹೇಳಿದರು? ಸಾದಿಕ್ ಹೇಳಿದನು. ಯಾರಿಗೆ ಹೇಳಿದರು? ರಂಗನಿಗೆ ಹೇಳಿದನು. ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಂಗ ಮತ್ತು ಸಾದಿಕ್ ಪ್ರತಿದಿನ ಯಾವುದರಲ್ಲಿ ಶಾಲೆಗೆ ಹೋಗುತ್ತಿದ್ದರು? ಉತ್ತರ, ರಂಗ ಮತ್ತು ಸಾದಿಕ್ ಪ್ರತಿದಿನ ಸೈಕಲ್ನಲ್ಲಿ ಶಾಲೆಗೆ ಹೋಗುತ್ತಿದ್ದರು. ಎರಡನೇ ಪ್ರಶ್ನೆ, ನೇರಳೆ ಮರವನ್ನು ಹತ್ತಿದವರು ಯಾರು? ಉತ್ತರ, ನೇರಳೆ ಮರವನ್ನು ಹತ್ತಿದವರು ರಂಗ. ಮೂರನೇ ಪ್ರಶ್ನೆ, ಅಜ್ಜಿ ಕೂಗಿಕೊಂಡಿದ್ದು ಯಾಕೆ? ಉತ್ತರ, ಹಾವು ಕಚ್ಚಿದ್ದರಿಂದ ಅಜ್ಜಿ ಕೂಗಿಕೊಂಡಳು. ನಾಲ್ಕನೇ ಪ್ರಶ್ನೆ, ವೈದ್ಯರು ರಂಗನ ಬಳಿ ಏನೆಂದು ಹೇಳಿದರು? ಉತ್ತರ, ವೈದ್ಯರು ರಂಗನ ಬಳಿ ಅಜ್ಜಿಗೆ ಕಚ್ಚಿರುವ ಹಾವು ವಿಷದ ಹಾವಲ್ಲ, ಹಾಗಾಗಿ ಅಜ್ಜಿಗೆ ಅಪಾಯವೇನಿಲ್ಲ ಎಂದು ಹೇಳಿದರು. ಐದನೇ ಪ್ರಶ್ನೆ, ರಂಗ ಯಾರನ್ನು ಸಮಾಧಾನಪಡಿಸಿದನು? ಉತ್ತರ, ರಂಗ ಸಾದಿಕ್ನನ್ನು ಸಮಾಧಾನಪಡಿಸಿದನು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ ಏನೆಂದನು? ಉತ್ತರ, ಪೊದೆಯಲ್ಲಿದ್ದ ಹಾವನ್ನು ಕಂಡ ಸಾದಿಕ್ ರಂಗನಿಗೆ, ರಂಗ ಬಾರೋ ಇಲ್ಲಿ ಹಾವು ಸಿಕ್ಕಿದೆ, ಸಾಯಿಸೋಣ ಎಂದನು. ಎರಡನೇ ಪ್ರಶ್ನೆ, ಕೋಪಗೊಂಡಿದ್ದ ಸಾದಿಕ್ನನ್ನು ರಂಗ ಹೇಗೆ ಸಮಾಧಾನಪಡಿಸಿದನು? ಉತ್ತರ, ಕೋಪಗೊಂಡಿದ್ದ ಸಾದಿಕ್ನನ್ನು ರಂಗ, ನೋಡು ಸಾದಿಕ್, ಹಾವನ್ನು ಸಾಯಿಸುವುದಕ್ಕಿಂತ ಅಜ್ಜಿಯ ಪ್ರಾಣ ಉಳಿಸುವುದು ಮುಖ್ಯವಾಗಿತ್ತು, ಹಾಗಾಗಿ ನಿನಗೆ ಬೈದೆ. ಮೇಲಾಗಿ ಹಾವನ್ನು ಕೊಲ್ಲುವ ಹಕ್ಕು ನಮಗಿಲ್ಲ ಅಲ್ಲವೇ ಎಂದು ಸಮಾಧಾನಪಡಿಸಿದನು. ಮುಂದಿನ ಪ್ರಶ್ನೆ, ನೀವು ಮಾಡಿದ ಸಹಾಯದ ಬಗ್ಗೆ ಬರೆಯಿರಿ. ನೀವು ಯಾರಿಗಾದರೂ ಸಹಾಯ ಮಾಡಿದರೆ ಅದರ ಬಗ್ಗೆ ಬರೆದ್ರೆ ಆಯಿತು. ಮುಂದಿನ ಭಾಗ ಭಾಷಾಭ್ಯಾಸ. ಸ್ವಂತ ವಾಕ್ಯ ರಚಿಸಿರಿ. ಜೋಪಾನ. ನಮ್ಮ ವಸ್ತುಗಳನ್ನು ನಾವು ಜೋಪಾನವಾಗಿಟ್ಟುಕೊಳ್ಳಬೇಕು.
ಸಮಾಧಾನ, ನಾನು ಅತ್ತಾಗ ನನ್ನ ಗೆಳೆಯ ಸಮಾಧಾನ ಮಾಡುತ್ತಾನೆ. ತಪ್ಪು, ನಮ್ಮ ತಪ್ಪನ್ನು ನಾವು ತಿದ್ದಿಕೊಳ್ಳಬೇಕು. ಮುಂದಿನ ಭಾಗ, ಅರ್ಥಕೋಶದ ಸಹಾಯದಿಂದ ಈ ಪದಗಳ ಅರ್ಥ ಹುಡುಕಿ ಬರೆಯಿರಿ. ಖುಷಿ, ಸಂತೋಷ, ಹಿಗ್ಗು, ಪೊದೆ, ಪೊದರು, ಮೆಳೆ, ಗದರು, ಅಬ್ಬರಿಸು, ಕೂಗು. ಮುಂದಿನ ಭಾಗ, ಈ ಪದಗಳನ್ನು ಹೇಳುತ್ತಾ ನಕಲು ಮಾಡಿರಿ. ಅದನ್ನು ಓದುತ್ತಾ ಅದೇ ರೀತಿ ಬರೆದರೆ ಆಯಿತು. ಅಯ್ಯೋ ಪಾಪ, ಪ್ರಾಣ ಉಳಿಸು, ತಪ್ಪಿನ ಅರಿವು. ಮುಂದಿನ ಭಾಗ, ಕೆಳಗೆ ನೀಡಿರುವ ಚಿತ್ರವನ್ನು ಸರಿಯಾಗಿ ಗಮನಿಸಿ ಅದರಲ್ಲಿ ಹಾಕಾರದಿಂದ ಪ್ರಾರಂಭವಾಗುವ ಪದಗಳನ್ನು ಗುರುತಿಸಿ. ನೀವು ನೋಡಿದ ಹ ಅಕ್ಷರಕ್ಕೆ ಸಂಬಂಧಿಸಿದ ಹೆಸರುಗಳನ್ನು ಇಲ್ಲಿ ಬರೆಯಿರಿ. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಚಿತ್ರದಲ್ಲಿ ಹ ಅಕ್ಷರದಿಂದ ಆರಂಭವಾಗುವಂತಹ ಪದಗಳನ್ನು ಇಲ್ಲಿ ಬರಿಬೇಕು. ಪದಗಳು ಹಾವು, ಹೂವು, ಹಣ್ಣು, ಹಂದಿ, ಹಸು, ಹಕ್ಕಿ, ಹುತ್ತ, ಹುಲ್ಲು, ಹಸಿರು, ಹಳದಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.